ಲಕ್ಷ್ಮಣ, ಹನುಮಂತ ಇವರ ನಾವೇನು ಈಗ ರಾಮರಕ್ಷಾ ಸ್ತೋತ್ರ ನಾವು ಪಠಿಸ್ತೀವೋ, ಶ್ರೀರಾಮ, ಸೀತಾಮಾತೆ, ಹನುಮಂತನಿಗೆ, ಲಕ್ಷ್ಮಣನಿಗೆ ನಾವು ಕೃಪೆಯನ್ನು, ನಮಗೆ ಕೃಪೆ ಹರಿಸ್ತಾರೆ ಅವರು. ನಾವು ರಾಮರಕ್ಷಾ ಸ್ತೋತ್ರ ಪಠಣ ಮಾಡ್ದಂಗೆಲ್ಲ ಕೃಪೆಯನ್ನು ಹರಿಸ್ತಾರೆ. ನಾವು ದಿನದಲ್ಲಿ ಈಗ ಒಂದು ಬಾರಿ ಸ್ತೋತ್ರವನ್ನು ದೇವ್ರ ಮೇಲೆ ಕುತ್ಕೊಂಡು ಹೇಳ್ತೀವಿ. ಅಯ್ಯೋ, ಒಂದು ಸಾರಿ ಹೇಳ್ಕೊಂಡು ನೀವು ಅದನ್ನು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಹೇಳಬೇಕು ಅಂತ ಏನಿಲ್ಲ. ನಾವು ಪಾತ್ರೆ ತೊಳೆಯುವಾಗ ರಾಮರಕ್ಷಾ ಸ್ತೋತ್ರ ಪಠಣ ಮಾಡ್ಬೋದು, ಕಸ ಗುಡಿಸುವಾಗ ರಾಮರಕ್ಷಾ ಸ್ತೋತ್ರ ಪಠಣ ಮಾಡ್ಬೋದು, ನಾವು ಬಟ್ಟೆ ಒಗೆಯುವಾಗ ರಾಮರಕ್ಷಾ ಸ್ತೋತ್ರ ಪಠಣ ಮಾಡ್ಬೋದು. ನಮ್ಮ ಮನೆ ಕೆಲಸವನ್ನು ಏನೆಲ್ಲ ಇರುತ್ತೋ ಅದರಲ್ಲಿ ನಾವು ದೇವರ ನಾಮಸ್ಮರಣೆನೂ ಆಗುತ್ತೆ, ನಮ್ಮ ಮನೆ ಕೆಲಸನೂ ಆಗುತ್ತೆ. ಈಗ ನಾವು ರಾಮರಕ್ಷಾ ಸ್ತೋತ್ರ ಪಠಣ ಮಾಡ್ತಿರ್ಬೇಕಾದ್ರೆ ನಾವು ಕಸ ಹೊಡಿತಾ ಇರ್ತೀವಿ. ನನ್ನಲ್ಲಿರ್ತಕ್ಕಂಥ ಕರ್ಮವನ್ನು ಕರಗಿಸು ಭಗವಂತ ಅಂತ ನಾವು ರಾಮರಕ್ಷ ಕಸ ಗುಡಿಸಿದ ಹಾಗೆ ನನ್ನ ಕರ್ಮವನ್ನೆಲ್ಲ ಕಸದಂತೆ ಗುಡಿಸು. ಪಾತ್ರೆ ತಿಕ್ಕುವಾಗ ನಾವು ಎಷ್ಟು ಚೆನ್ನಾಗಿ ಬೆಳ್ಳು ತಿಕ್ತಿರ್ತೀವಿ ಪಾತ್ರೆಗಳನ್ನ. ಅವಾಗ ನಾವು ಪಾತ್ರೆ ಈಗ ನಮ್ಮಲ್ಲಿರ್ತಕ್ಕಂಥ ಕಲ್ಮಶ ಏನು ಅಹಮು ಏನಿರುತ್ತೋ ಅದನ್ನೆಲ್ಲ ತೊಳೆದಾಕಪ್ಪ ಭಗವಂತ ಅಂತೇಳಿ ನಾವು ರಾಮರಕ್ಷಾ ಸ್ತೋತ್ರವನ್ನು ಪಠಣ ಮಾಡ್ಬೋದು. ನಾವು ಬಿಡುವಿದ್ದಾಗಲೆಲ್ಲ ಮೆಲ್ತಾ ಸಣ್ಣ ಸಣ್ಣ ನಾಮಾವಳಿಗಳನ್ನೆಲ್ಲ ಮೆಲ್ತಿರ್ಬೋದು. ಚಿಕ್ಕ ಚಿಕ್ಕ ಈಗ ಯತೀಶ್ ಅವರೊಂದು ಹೇಳ್ಕೊಟ್ರು ಸಣ್ಣ ನಾಮಾವಳಿ, ಆ ಥರ ನಾವು ಮನೆ ಕೆಲಸ ಮಾಡುವಾಗಾದ್ರೂ ಹೇಳ್ಬೋದು. ರಾಮರಕ್ಷ ಒಂದು ಸರಿ ಆಯಿತು, ಎರಡು ಸರಿ ಆಯ್ತು, ಮೂರು, ನೀವು ಎಷ್ಟು ಬಾರಿ ಬೇಕಾದ್ರೂ ರಾಮರಕ್ಷಾ ಸ್ತೋತ್ರನ ಪಠಣ ಮಾಡ್ಬೋದು. ದಿನದಲ್ಲಿ 3 ಬಾರಿ ಆದರೂ ಮಾಡ್ಬೋದು, 5 ಬಾರಿ ಆದರೂ ಮಾಡ್ಬೋದು. ಮತ್ತು ನಮಗೊಂದೇ ನಾವು ಸಂಸಾರಕ್ಕಷ್ಟೇ ಬೇಡ್ಕೊಳ್ಳೋದಲ್ಲ, ಜಗದಗಲ ಮೊರೆ ಅಂದರೆ ನಾವು ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಭಗವಂತ ನಮಗೆ ಅದು ಒಂದು ಒಳ್ಳೆ ವರ ಕೊಟ್ಟಿದ್ದಾನೆ. ಯಾಕೆ ಅಂದರೆ ನಮ್ಮೊಬ್ಬರಿಗೆ ನಾವು ಸ್ವಾರ್ಥಕ್ಕೆ ಬೇಡ್ಕೊಳ್ಳೋದಲ್ಲ. ರಾಮರಕ್ಷ ಈಗ ಯಾರಿಗಾದ್ರೂ ಪಕ್ಕದಲ್ಲಿ ಚೆನ್ನಾಗಿರಲ್ವಾ ಅಂಥವ್ರ ಮನೆಗೆ ಹೋಗಿ, ಈಗ ಯಾರಾದರೂ ಚೆನ್ನಾಗಿಲ್ಲ ಅಂದರೆ ಹೋಗಿ ಸಾಂತ್ವನ ಅಂತ ಹೇಳೇ ಹೇಳ್ತೀರ. ಅಂಥವ್ರ ಮನೇಲಿ ಕೂತ್ಕೊಂಡು ಅವ್ರಿಗೆ ಆರಾಮಿರಲ್ಲ, ಈಗ ನಿಮ್ಮ ಹತ್ರ ಕಷ್ಟ ಹೇಳ್ಕೊಳ್ತಾರೆ, ಅಂಥವ್ರ ಮನೆ ಹತ್ರ ಹೋಗಿ ಸುಮ್ಮನಿರಿ ಅಕ್ಕ, ಏನೂ ಆಗಲ್ಲ, ನಾವಿದ್ದೀವಿ ಅಂತ ಅವ್ರ ಮನೆ ಹತ್ರ ಕೂತು ಅವ್ರ ಪಕ್ಕದಲ್ಲಿ ಯಾರು ಆರಾಮಿರಲ್ವಲ್ಲ ಅವ್ರ ಪಕ್ಕದಲ್ಲಿ ಕೂತು ರಾಮರಕ್ಷಾ ಸ್ತೋತ್ರವನ್ನು ಪಠಣ ಮಾಡಿ ಬಂದರೆ ಎಷ್ಟೋ ನೆಮ್ಮದಿ, ಅವರಿಗೆ ಒಂದು ಹುಮ್ಮಸ್ಸು ಬರುತ್ತೆ. ಆ ಅಕ್ಕ ಬಂದು ನಮಗೆ ಎಷ್ಟು ಧೈರ್ಯ ಹೇಳಿದರು, ಒಂದು ಸ್ತೋತ್ರವನ್ನು ಹೇಳಿದರು ಅನ್ನೋ ಒಂದು ಧೈರ್ಯ ಬರುತ್ತೆ. ಚೆನ್ನಾಗಿಲ್ದರೂ ಚೆನ್ನಾಗಾಗ್ಬೋದು. ಹಾಗೆ ರಾಮರಕ್ಷಾ ಸ್ತೋತ್ರದ ಮಹಿಮೆ ಎಲ್ಲಿ ಎಷ್ಟು ಬೇಕಾದರೂ ನಾವು ಹೇಳಿದ್ರು ತಪ್ಪಾಗಲ್ಲ.